Mukaleppa ಹಾಗೂ ಗಾಯತ್ರಿ ಅವರು ತುಂಬಾನೇ ಖುಷಿಯಾಗಿದ್ದಾರೆ, ಸಂತೋಷದಿಂದ ಹೊಸ ಫೋಟೋಸ್ ಅನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. Mukaleppa ಯಾರು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಕಾಮಿಡಿಯನ್ನ ಮಾಡುವ ಮೂಲಕ Utthara Karnataka ಭಾಗದಲ್ಲಿ ತುಂಬಾನೇ ಹೆಸರುವಾಸಿಯಾದ್ರು. ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ತಾವು ಒಟ್ಟಿಗೆ ನಟನೆ ಮಾಡ್ತಿದ್ದಂತಹ ಗಾಯತ್ರಿ ಅವರನ್ನೇ ಮದುವೆ ಆಗ್ತಾರೆ. ಸುಮಾರು ಒಂದು ಮೂರು ವರ್ಷಗಳಿಂದ ಕಾಮಿಡಿ ವಿಡಿಯೋಸ್ಗಳನ್ನು ಒಟ್ಟಿಗೆ ಮಾಡ್ತಾ ಇದ್ರು. ನಂತರದಲ್ಲಿ ಈಗ ಮದುವೆಯನ್ನು ಸಹ ಮಾಡ್ಕೋತಾರೆ. ಬಟ್ ಅದು ಇಂದು ವಿರೋಧವಾಗಿತ್ತು. ಸೊ ಅವರು ಕಂಪ್ಲೇಂಟ್ ಅನ್ನು ಸಹ ದಾಖಲು ಮಾಡ್ತಾರೆ. ಆದರೆ ಈಗ ಎಲ್ಲವೂ ಕೂಡ ಸೌಂಡು ಕಡಿಮೆಯಾಗಿದೆ, ತಣ್ಣಗಾಗಿದೆ, ಒಂದಾಗಿದ್ದಾರೆ ಅಂತ ಹೇಳ್ಬೋದು. ಖುಷಿ ಖುಷಿಯಾಗಿದ್ದಾರೆ ಗಾಯತ್ರಿ ಮತ್ತೆ Mukaleppa ಅವರು. Mukaleppaಗೆ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಯಾಕೆಂದ್ರೆ ಒಂದು ಕುತ್ತಿಗೆಗೆ ಬರುವಂತ ಒಂದು ಮೂಮೆಂಟ್ ಕೂಡ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ. Mukaleppa ಅವರ ವಿರುದ್ಧವಾಗಿ ಗಾಯತ್ರಿ ಅವರ ತಂದೆ ಮತ್ತು ತಾಯಿ ಕಂಪ್ಲೇಂಟ್ ಅನ್ನು ಸಹ ಕೊಟ್ಟಿರ್ತಾರೆ. ಅದೇ ರೀತಿ ವಾಪಸ್ ತೆಗೆದುಕೊಂಡಿದ್ದಾರೆ, ರಾಜಿಯಾಗಿದ್ದಾರೆ. Mukaleppa ಅವರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸುತ್ತಾ ಮನೆಗೂ ಕೂಡ ವಿಸಿಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿಗೆ ಆ, ಆಚೆ ಕಡೆ ಕೂಡ ಸುತ್ತಾಡೋಕ್ಕೆ ಹೋಗಿದ್ದಾರೆ. ಈ ಒಂದು ಜೋಡಿ ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ಅಭಿಮಾನಿಗಳು ಬಯಸೋದು. ಮತ್ತೆ ಶೂಟಿಂಗ್ ಅಂತೆಲ್ಲ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ರೆ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನು ಸಹ ಮುಂದಿನ ದಿವಸಗಳಲ್ಲಿ ಮಾಡ್ತಾ ಹೋಗ್ತಾರೆ. Mukaleppa ಮತ್ತೆ ಗಾಯತ್ರಿ ಕಾಂಬಿನೇಷನ್ ಅಲ್ಲಿ ಹೆಚ್ಚಾಗಿ ವಿಡಿಯೋಸ್ಗಳು ಬರಬೇಕು ಅಂತ ಈಗ ಜನರು ತುಂಬಾ ತುಂಬಾನೇ ಎಕ್ಸ್ಪೆಕ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ನೋಡೋಣ ನಿಜವಾಗ್ಲೂ ಕೂಡ ಇವರ ಕಾಂಬಿನೇಷನ್ ವರ್ಕ್ ಆಗುತ್ತಾ, ಜನರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ. ಇನ್ನ ಜಾಸ್ತಿ ಆಗಿದ್ದಾರೆ ನೋಡುಗರ ಸಂಖ್ಯೆ. Mukaleppa ಅವರ ಒಂದು ಕಾಮಿಡಿ ವಿಡಿಯೋಸ್ಗೆ ಇನ್ನೂ ಹೆಚ್ಚಿನ ರೆಸ್ಪಾನ್ಸ್ಗಳು ಕೂಡ ಸಿಗ್ತಾ ಇದೆ. ಸೊ ಅದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕು. ಗಾಯತ್ರಿ ಅವರು ಕೂಡ ಅಷ್ಟೇ ಸಖತ್ತಾಗಿರುವಂತಹ ವಿಡಿಯೋಸ್ಗಳನ್ನು ಕೂಡ ಮಾಡುವುದಾಗಿ ತಿಳಿಸಿದ್ದಾರೆ. ಹೆಚ್ಚಿನ ಭಾಗ Mukaleppa ಅವರ ಮನೆಯ ಭಾಗದಲ್ಲಿ ಶೂಟಿಂಗ್ ಸಹ ನಡೆಯುವಂಥದ್ದು. Mukaleppaನ ತಂದೆ ತಾಯಿ ಕೂಡ ಆಕ್ಟಿಂಗ್ ಅನ್ನು ಮಾಡ್ತಾರೆ, ಕಾಮಿಡಿ ವಿಡಿಯೋಸ್ನಲ್ಲಿ ಭಾಗಿಯಾಗ್ತಾರೆ. ಕಾದು ನೋಡ್ಬೇಕು ಇದನ್ನ ಯಾವ ರೀತಿ ವಿಡಿಯೋಸ್ಗಳು ಮಾಡ್ತಾರೆ ಅಂತ.